ವೆಸ್ಟ್ ಬೆಂಗಾಲ್ನ ಕೋಲ್ಕತ್ತಾದಲ್ಲಿ ನಡೆದ ವೈದ್ಯಕೀಯ ವಿದ್ಯಾರ್ಥಿಯ ಮೇಲೆ ನಡೆದ ಅತ್ಯಾಚಾರದ ವಿರುದ್ಧ ಮಂಡ್ಯ ಜಿಲ್ಲಾ ವೈದ್ಯಕೀಯ ಸಂಘ, ಭಾರತೀಯ ದಂತ ವೈದ್ಯಕೀಯ ಸಂಘ ಹಾಗೂ ವಕೀಲರ ಸಂಘ ಪ್ರತಿಭಟನೆ ನಡೆಸಿತು. ಮಂಡ್ಯದ ಮಿಮ್ಸ್ನಿಂದ DC ಕಚೇರಿಯವರೆಗೆ ಹೊರಟ ವೈದ್ಯರು, ವೈದ್ಯ ವಿದ್ಯಾರ್ಥಿಗಳು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ವೈದ್ಯರಿಗೆ, ಅದರಲ್ಲೂ ಮಹಿಳಾ ವೈದ್ಯರಿಗೆ ರಕ್ಷಣೆ ನೀಡಬೇಕಾದದ್ದು ಸರ್ಕಾರದ ಕರ್ತವ್ಯ. ಈ ವಿಚಾರದಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು ಇಂಥ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸದಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
Police protection to see that whatever the incident which has happened on 9th of August at West Bengal, we don't want that to happen in the state of Karnataka and in the district of Mandya. We are all very happy with the administration at Mandya, getting good service since the last many years. We hope you young officers who are there in Mandya will provide us better service and better working conditions so that the needy will be treated better and they will be given better treatment. Thank you, sir. IMA Mandya takes great pleasure in giving this memorandum to see that it will reach the administration at Bangalore and at the same time administration at Delhi, see that the actions are taken immediately and the culprits were taken into custody and they will be treated accordingly at the earliest. Thank you, madam.
ಇದು ಗೌರ್ಮೆಂಟ್ಗೆ ರೀಚ್ ಮಾಡಿಸೋದು ಮತ್ತು DC ಸಾಹೇಬ್ರ ಗಮನ ತರೋದು ನಮ್ಮ ಜವಾಬ್ದಾರಿ. ಖಂಡಿತ ಬೇಗ ಸರ್ಕಾರದ ಗಮನಕ್ಕೆ ತಂದು ಇದಕ್ಕೇನು ನೆಸೆಸರಿ ಆ್ಯಕ್ಷನ್ಸ್ಗೆ ನಾವು ಖಂಡಿತ ಇವತ್ತೇ ಬರೀ.
Thank you very much.
ಖಂಡಿತ.
Another one request.
Association, ma'am, Mandya.
They have already begun our strike from August 12th for safe working environment as well as for stipend
Condition.
And good working conditions as well as justice for
The same.
Yes.
Yes, ma'am. Yes, ma'am.
Should be improved. There's scope for improvement.
ಇದ್ರ ಜೊತೆಯಲ್ಲಿ ಇನ್ನೊಂದು ಪಾಯಿಂಟ್, ಆಗಸ್ಟ್
ಮೇಡಮ್, ಊಟ ಇದ್ದೀರಾ? ಒಂದು ನಿಮಿಷ.
ಅಸೋಸಿಯೇಷನ್ ಕೊಟ್ಟಿದ್ದೀವಿ.
ಇದನ್ನ ಗೌರ್ಮೆಂಟ್ಗೆ ತಲುಪಿಸೋದು ಮತ್ತೆ DC ಸಾಹೇಬ್ರ ಗಮನಕ್ಕೆ ತರೋದು, ಆದಷ್ಟು ಬೇಗ ಇವತ್ತೇ ಪುಟ್ಟಪ್ ಮಾಡೋದಕ್ಕೆ ಗೌರ್ಮೆಂಟ್ಗೆ ತಲುಪಿಸೋಕ್ಕೆ ನಾನು ತಮ್ಮನ್ನ ಅಶೂರೆನ್ಸ್ ಕೊಡ್ತಾ ಇದ್ದೀನಿ.
ಏನು ಈಗ ಕಲ್ಕತ್ತಾದಲ್ಲಂತ ನಡೆದ ಘಟನೆ ಬಗ್ಗೆ ಈ ಹೆಣ್ಣುಮಕ್ಕಳಿಗೆ ಜಾಸ್ತಿ ಹೆಚ್ಚಿನ ಪ್ರೊಟೆಕ್ಷನ್ ನೀಡಬೇಕು ಅಂತ ನಾವು ಇವತ್ತು ಜಿಲ್ಲಾಧಿಕಾರಿ ಕಚೇರಿಗಳಿಗೆ ವಾಕಥಾನ್ ಮುಖಾಂತರ ಬಂದು ಒಂದು ಮನವಿಯನ್ನು ಸಲ್ಲಿಸಿದ್ವಿ. ಅದಕ್ಕೆ ಅವರು ಪೂರಕವಾಗಿ ನಾವು ಇದನ್ನು ಮಾಡ್ಕೊಡ್ತೀವಿ ಅಂದಿದ್ದಾರೆ. ಅದಕ್ಕೆ ನಮ್ಮೆಲ್ಲರ ಸಂಘದ IMA, MOGS ಸಂಘ ಮತ್ತು ಸ್ಟೂಡೆಂಟ್ ಸಂಘ ಇವರೆಲ್ಲ ಸಂಘದ ಪರವಾಗಿ ಅವರಿಗೆ ವಂದನೆಗಳನ್ನು ಅರ್ಪಿಸ್ತೀವಿ.
ತಮ್ಮ ಹೆಸರು ಮೇಡಮ್? ತಮ್ಮ ಹೆಸರು?
ನಾನು ಡಾಕ್ಟರ್ ವಸಂತಲಕ್ಷ್ಮಿ, MOGS president, Mandya ಪ್ರಸೂತಿ ತಜ್ಞರ ಸಂಘದ ವೈದ್ಯರು.
Okay madam, thank you.
ಸರ್, ಹಂಗೆ ಒಂದು ಫೋಟೋ.
ತಗೊಳ್ಳಿ ತಗೊಳ್ಳಿ.
ಒಂದು ನಿಮಿಷ, ಒಂದು ನಿಮಿಷ. ಸರ್, ಬನ್ನಿ ಸರ್. ಬನ್ನಿ ಬನ್ನಿ.
ವುಮೆನ್ಸ್ ಇವತ್ತೇ ನಮ್ಮ ಅದೃಷ್ಟಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳ ಆವರಣದಲ್ಲಿ ನಿರ್ಭಯ ಅಂತಕ್ಕಂಥದ್ದು ಒಂದು 40 ಬೈಕ್ಗಳನ್ನು ಇವತ್ತು ಮಂಡ್ಯ ನಗರದಲ್ಲಿ ರಿಲೀಸ್ ಮಾಡಿದ್ದಾರೆ. ಅವರು ವಿದಿನ್ 7 ಮಿನಿಟ್ಸ್ 112ಗೆ ನೀವು ಫೋನ್ ಮಾಡಿದರೆ ಯಾವುದೇ ರೀತಿ ಈವ್ ಟೀಸಿಂಗ್ ಆಗಲಿ ಅಥವಾ ಸ್ತ್ರೀಯರ ಮೇಲೆ ದೌರ್ಜನ್ಯ ಆಗಲಿ ಯಾವುದನ್ನೇ ಕೂಡ ನೀವು 112ಗೆ ಫೋನ್ ಮಾಡಿದರೆ ವಿದಿನ್ 7 ಮಿನಿಟ್ಸ್ ಆ ಸ್ಪಾಟ್ಗೆ ಪೊಲೀಸ್ನವ್ರು ರೀಚ್ ಆಗಿ ಆ್ಯಕ್ಷನನ್ನು ತಗೊಳ್ತಾರೆ. ಇವತ್ತು ನಾವು ಬಂದಿರತಕ್ಕಂಥದ್ದು ಇದು ವೈದ್ಯರಿಗೆ ಮಾತ್ರ ಅಲ್ಲ. ನಾವು ಮೆಡಿಕಲ್ ಕಾಲೇಜಲ್ಲಿ 30-40 ವರ್ಷದಲ್ಲಿ ಹಿಂದೆ ಮೆಡಿಕಲ್ ಕಾಲೇಜಿಗೆ ಸೇರಿದಾಗ 80ರಿಂದ 90 ಹುಡುಗರು, ಒಂದು 5ರಿಂದ 10 ಹುಡುಗಿರು ಇರ್ತಿದ್ರು. ಇವತ್ತು ಆಲ್ಮೋಸ್ಟ್ 50-50, 50 ಹುಡುಗರು 50 ಹುಡುಗಿರು, more and more female, otherwise girls are getting into medical field. But ಆದರೆ ಅವರಿಗೆ ಸೆಕ್ಯೂರಿಟಿ ಅಷ್ಟು ಸರಿಯಾಗಿ ಸಿಗ್ತಾ ಇಲ್ಲ, ಅವರಿಗೆ ವರ್ಕಿಂಗ್ ಕಂಡೀಷನ್ ಸರಿಯಾಗಿಲ್ಲ, ಅವರು ರಾತ್ರಿ ಡ್ಯೂಟಿ ಮಾಡುವಾಗ ಅವರಿಗೆ ಪ್ರೊಟೆಕ್ಷನ್ ಇಲ್ಲ. ಇದು ಎಲ್ಲರೂ ಕೂಡ ಒಪ್ಪಬೇಕಾದಂಥ ವಿಚಾರವೇ. ಈ ವಿಚಾರವಾಗಿ ನಮ್ಮ ಮೇಲೆ ಇಲ್ಲಿರ್ತಕ್ಕಂಥ ಇಲ್ಲಿ ಏನು ನಮ್ಗೆ ಈಗ ಸಿಕ್ಕಿದವರು ಅಂತಂದರೆ ಲಾಯರ್ಗಳು, ದಯವಿಟ್ಟು ನೀವೆಲ್ಲರೂ ಕೂಡ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತಕ್ಕಂಥದ್ದು ಇದೆ ಅಂತನ್ನ ಒಂದು ಹಾಕಿ ಲೇಡೀಸ್ಗೆ ಒಳ್ಳೆ ಪ್ರೊಟೆಕ್ಷನ್ ಸಿಗಬೇಕು. ನಿರ್ಭಯವಾಗಿ ಮಹಾತ್ಮ ಗಾಂಧಿಯವರು ಒಂದು ಸೆಂಚುರಿ ಹಿಂದೆ ಏನು ಆಸೆ ಪಟ್ಟಿದ್ರು, ಒಂದು ಲೇಡಿ 12 ಗಂಟೆ ರಾತ್ರಿನಲ್ಲಿ ಸ್ಟ್ರೀಟಲ್ಲಿ ಒಬ್ಬಳೇ ನಿರ್ಭಯವಾಗಿ ಓಡಾಡಿದರೆ ಅವತ್ತು ರಾಮರಾಜ್ಯ. ಇದು ಇನ್ನೂ ಕನಸು, ಮುಂದೆನೂ ಕನಸು, ಇದು ಆಗ್ತದೆ ಅಂತಕ್ಕಂಥ ನಂಬಿಕೆ ನಮ್ಗೆ ಯಾರಿಗೂ ಕೂಡ ಉಳಿದಿಲ್ಲ. ಆ ನಂಬಿಕೆ ಆಗಬೇಕು ಅಂತಂದರೆ ಲಾಯರು ಏನು ಅಡ್ವೊಕೇಟ್ ಮಿತ್ರರಿದ್ದೀರಿ, ನೀವು ಕೂಡ ಆದಷ್ಟು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ಗಳು ಹಾಕಿ ವೈದ್ಯರಿಗೆ, ಅದು ಎಸ್ಪೆಷಲಿ ಸ್ತ್ರೀ ವೈದ್ಯರಿಗೆ ಒಳ್ಳೆ ಪ್ರೊಟೆಕ್ಷನ್ ಸಿಗೋ ರೀತಿಯಲ್ಲಿ ಸರ್ಕಾರದಿಂದ ಅನುಕೂಲಗಳನ್ನು ಮಾಡಿಕೊಡೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡ್ತೀರಿ ಅಂತಕ್ಕಂಥ ನಂಬಿಕೆ ಮೇಲೆ ನಾವು ಇಲ್ಲಿಗೆ ಬಂದಿದ್ದೀವಿ. ಇದು ಕೋರ್ಟ್ ಸಮುಚ್ಚಯ ಇರ್ತಕ್ಕಂಥ ಜಾಗ, ವೈದ್ಯ ಜಿಲ್ಲಾಧಿಕಾರಿಗಳು ಇರ್ತಕ್ಕಂಥ ಜಾಗ, ಎಲ್ಲರೂ ಕೂಡ ಅಧಿಕಾರದಲ್ಲಿ ನಿಮ್ಮ ಪವರ್ ಚೆನ್ನಾಗಿರುತ್ತೆ. ನೀವು ನಿಮ್ಮ ಪವರನ್ನು ಉಪಯೋಗಿಸಿ ಎಲ್ಲ ವೈದ್ಯರಿಗೆ ಒಳ್ಳೆ ಪ್ರೊಟೆಕ್ಷನ್ ಸಿಗೋ ರೀತಿಯಲ್ಲಿ ಸಹಾಯವನ್ನು ಮಾಡಿಕೊಡಿ ಅಂತಕ್ಕಂಥ ಬೇಡಿಕೆಯನ್ನು ನಿಮ್ಮ ಮುಂದಿಟ್ಟು ನೀವೆಲ್ಲರೂ ಕೂಡ ಇದಕ್ಕೆ ಸಹಕಾರ ಮಾಡ್ತೀರಿ ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಇಲ್ಲಿಂದ ಡಿಸ್ಪರ್ಸ್ ಆಗ್ತೀವಿ. Thank you.
Thank you sir.
ಅತ್ಯಾಚಾರಕ್ಕೆ, ವೈದ್ಯಕೀಯ ವಿದ್ಯಾರ್ಥಿ ಮೇಲೆ ನಡೆದ ಅತ್ಯಾಚಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.